ಆ ಅವ್ರಿಗೆ ಹೇಳಿ, ನರೇಂದ್ರ ಮೋದಿ ಅವ್ರಿಗೆ ಹೇಳಿ. ಆ ಕೇಳಲ್ಲ ಅಂತ ಒಟ್ಟು ಓಟು ಒತ್ತದ ಬರ್ತದ? ಪಾರ್ಲಿಮೆಂಟ್ಗೆ ಒತ್ತು ಬಿಡ್ತೀರಲ್ಲ. ಆ ಏನಯ್ಯ, ಪಾರ್ಲಿಮೆಂಟ್ಗೆ ಒತ್ತ ಒತ್ತಾ ಬಿಡ್ತಿರಲ್ಲ, ಮೋದಿ ಮೋದಿ ಮೋದಿ. ಏಯ್ ಏಯ್ ಬಿಡಪ್ಪ, ಬಿಡು ಬಿಡು ಬಿಡು, ಏ ಬಿಡ್ಲಿ ಬಿಡ್ಲಿ, ನಿಂತ್ಕೊಳ್ಳಿ ಬಿಡ. ಕೇಳಿ ಪ್ರಶ್ನೆ ಕೇಳು ಕೇಳು, ಮಧ್ಯದಲ್ಲಿ ತೊಂದರೆ ಕೊಡಬೇಡ ಅಷ್ಟೇ. ಕೇಳು ನೀನು ಹೇಳೋದನ್ನ, ಆಮೇಲೆ ಬೇಕಾದ್ರೆ ನೀನು ಪ್ರೈವೇಟ್ ಪ್ರತ್ಯೇಕವಾಗಿ ಭೇಟಿ ಮಾಡು. ಈ ತರ ಯಾರಿಗೆ ಕೇಳೋದಪ್ಪ ನಾವು ಈಗ? ಯಾರಿಗೆ ಹೇಳ್ಕೊಳ್ಳೋದು ಇದನ್ನ? ಹದಿನೈದು ಸಾವಿರ ಕೋಟಿ ಕಡಿಮೆ ಆಗೋಯ್ತು ನೋಡ್ರಿ, ನಮಗೆ ಪರಿಹಾರ ಕೊಡ್ರಿ ಅಂತ ಹೇಳೋದು. ಹದಿನೈದು ಸಾವಿರ ಕೋಟಿ ಕಡಿಮೆ ಆಗ್ತಾ ಇದೆ ರಾಜ್ಯಗಳಿಗೆ, ನಮ್ಮ ಕರ್ನಾಟಕಕ್ಕೆ ಹದಿನೈದು ಸಾವಿರ ಕೋಟಿ ಕಡಿಮೆ ಆಗ್ತದೆ ಜಿ ಎಸ್ ಟಿ ಇಂದ. ನೀವು ರ್ಯಾಷನಲೈಸ್ ಮಾಡಿಬಿಟ್ರಿ, ಫೋಟೋಗಳನ್ನು ತಗೊಂಡಿದ್ದೀರಿ, ದೀಪಾವಳಿ ಗಿಫ್ಟ್ ಅಂತಲೂ ಕೊಟ್ಬಿಟ್ಟಿದ್ದೀರಿ, ಆಯ್ತಪ್ಪ, ನಾವು ಪರಿಹಾರ.